ಈ ಸರಳ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ರಾಜ್ಯದ ಹಿರಿಯ ಪೊಲೀಸ್ ಅಧಿಕಾರಿಗಳಾದ DIGP doctor Salim ಅವರೇ, ಮತ್ತೋರ್ವ DGP ನಮ್ಮ ಠಾಕೂರ್ ಅವರೇ, ಮತ್ತೋರ್ವ DGP ನಮ್ಮ ಮೊಹಂತಿ ಅವರೇ, ಮತ್ತು ರೆನೋ ನಿಶಾನ್ ಕಂಪನಿಯ ಮುಖ್ಯಸ್ಥರಾಗಿರ್ತಕ್ಕಂಥ ವಿಕ್ರಮ್ ಅವರೇ, ಮತ್ತು ತಮ್ಮ ವೀರು, ಮತ್ತೋರ್ವ ಮುಖ್ಯಸ್ಥರಾಗಿರ್ತಕ್ಕಂಥ ಮಿಸ್ಟರ್ ವೀರು ಅವರೇ, ಭೈರವ್, ಮತ್ತೋರ್ವ ಮುಖ್ಯಸ್ಥರಾದ ಭೈರವ್ ಅವರೇ, ಪ್ರಪ್ರಥಮವಾಗಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಸ್ನೇಹಿತರೆ, ಪ್ರಥಮವಾಗಿ ನಾನು ರಿನೋ ಕಂಪನಿಯವರಿಗೆ ಮತ್ತು ಅದನ್ನು ಇನಿಷಿಯೇಟಿವ್ ಮಾಡಿ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಏಜೆನ್ಸಿಯವರಿಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. I would like to thank the Renault company and also the people who are trying to manage it. This is an initiative, I think our commissioner, the other day he came and told me that, there is a proposal like this. I said, yes, go for it. ಏಕೆಂದರೆ ನಮಗೆ ಪೊಲೀಸಿಗೆ ಇಂತಹ ಸಹಾಯಗಳು ನಮಗಿನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಗಲು ಇರುಳು, ಮಳೆ ಅನ್ನೋಂಗಿಲ್ಲ, ಚಳಿ ಅನ್ನೋಂಗಿಲ್ಲ, ಅವರಿಗೆ ಯಾವುದೇ ಸವಲತ್ತುಗಳು ಇಲ್ಲದೇ ಇದ್ದರೂ ಕೂಡ ಅವರು ನಮ್ಮನ್ನು ರಕ್ಷಣೆ ಮಾಡಬೇಕು. ಸ್ವಲ್ಪ ಏನಾದರೂ ಕೂಡ ಹೆಚ್ಚು ಕಡಿಮೆ ಆದರೆ ಭಾಳಷ್ಟು ಟೀಕೆ ಟಿಪ್ಪಣಿಗಳನ್ನು ನಾವು ಜನಸಮುದಾಯ ಮಾಡೋದನ್ನು ನೋಡಿದ್ದೇವೆ. ಯಾರು ಕೂಡ ಅವರಿಗೆ ಏನು ಫೆಸಿಲಿಟಿ ಕೊಟ್ಟಿದ್ದೀರಾ, ಅವರಿಗೆ ಟಾಯ್ಲೆಟ್ ಇದೆಯಾ, ಅವ್ರಿಗೆ ಮಳೆ ಬರ್ತಾ ಇದೆ ಛತ್ರಿ ಕೊಟ್ಟಿದ್ದೀರಾ, ಅಥವಾ ಅವರಿಗೆ ಎಪ್ರಾನ್ ಕೊಟ್ಟಿದ್ದೀರಾ ಅಂತ ಹೇಳಿ ಯಾರೂ ಕೇಳೋದಿಲ್ಲ. ಅದರಲ್ಲೆಲ್ಲೋ ಒಂದು ಸಣ್ಣ ಇನ್ಸಿಡೆಂಟ್ ಆದರೆ ಅದನ್ನು ಭಾಳ ಹೆಚ್ಚಿನ ಮಟ್ಟಕ್ಕೆ ಟೀಕೆ ಟಿಪ್ಪಣಿಗಳನ್ನು ಮಾಡೋದನ್ನು ನೋಡಿದ್ದೇವೆ. ಆದರೆ ಇಂಥ ಸಂದರ್ಭದಲ್ಲಿ ರೆನೋ ಕಂಪನಿಯವರು ಇದು ಒಂದು ಒಳ್ಳೆಯ ಇನಿಷಿಯೇಟಿವ್. ಅದು ಹೇಗೆ ಅವರಿಗೆ ಐಡಿಯಾ ಬಂತು ಗೊತ್ತಿಲ್ಲ ನನಗೆ. I don't know how you got this idea, but definitely and sincerely I personally thank you very much, because I have seen myself how our people suffering whenever there is a posting on the streets. ಆ ಕಾರಣಕ್ಕಾಗಿ ಇವತ್ತು ಧನ್ಯವಾದಗಳನ್ನು ಸರ್ಕಾರದ ಪರವಾಗಿ ನಾನು ನನ್ನ ವೈಯಕ್ತಿಕವಾಗಿ ಕೂಡ ನಾನು ಸಲ್ಲಿಸೋದಕ್ಕೆ ಬಯಸ್ತೇನೆ. CSR activity ದೇಶದಲ್ಲೇ ನಡೀತಾ ಇದೆ. CSR activity government of ಇಂಡಿಯಾದವರು 2% ತಮಗೆ ಬರ್ತಕ್ಕಂಥ ಪ್ರಾಫಿಟ್ನಲ್ಲಿ ಕಮ್ಯುನಿಟಿ ಸರ್ವಿಸಸ್ಸಿಗೆ ಕೊಡಬೇಕು ಅಂತೇಳಿ, corporate service responsibility, social responsibility ಅಂತೇಳಿ ಅದನ್ನು ತಂದಿದ್ದಾರೆ. ಅನೇಕ ಕಂಪನಿಗಳು ಅವರು ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡ್ತಿದ್ದಾರೆ. ಅದು ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ, ಇಡೀ ದೇಶದಲ್ಲಿ ಸಹಾಯ ಮಾಡ್ತಿದ್ದಾರೆ. ಇದು ಒಂದು ರೀತಿಯಲ್ಲಿ ಸಮಾಜಕ್ಕೆ ನಾವು ವಾಪಸ್ ಏನು ಕೊಡ್ತೇವೆ ಅನ್ನುವಂಥದ್ದು. ಅದು ಕರ್ನಾಟಕದ ಮಟ್ಟಿಗೆ ಸುಮಾರು 2,500 ಕೋಟಿ ರೂಪಾಯಿ CSR fund ಇದೆ. ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಕೂಡ ಸಹಾಯ ಮಾಡಿದ್ದಾರೆ, ಹಿಂದೆ ಎಲ್ಲ ಮಾಡಿದ್ದಾರೆ. ಇಡೀ ದೇಶದಲ್ಲಿ 35,000 ಕೋಟಿ ರೂಪಾಯಿ CSR fund ಇದೆ ಅಂತೇಳಿ ಒಂದು ಅಂಕಿಅಂಶ ಹೇಳುತ್ತೆ. ಅದರ ಪ್ರಕಾರ ಅವರೆಲ್ಲ ಸಹಾಯ ಮಾಡ್ತಾರೆ. ಅದು ಮುಂದುವರಿದ ಭಾಗ ಇದು ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. It is part of the CSR initiative every company takes it up. ಆದ್ದರಿಂದ ನಿಮಗೆ ಶುಭವಾಗಲಿ. Wish you all the best and do more of this kind of activities. Thank you so much. So ತಮಗೆಲ್ಲರಿಗೂ ಕೂಡ ಧನ್ಯವಾದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.